ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ತಾಂಡವ್ಗೆ ಟಾಸ್ಕ್ ಶುರುವಾಗ್ತದೆ. ಈ ಕಡೆ ಶ್ರೇಷ್ಠ ಸತ್ಯನ ಔಟ್ ಮಾಡಿದಾಳೆ, ಈ ಕಡೆ ಭಾಗ್ಯ ತವರ ಮನೆ ಸೇರ್ಕೊಂಡಿದ್ದಾರೆ. ಹಾಗಿದ್ರೆ ಏನೆಲ್ಲ ಆಗ್ಬೋದು? ಈ ಕಡೆ ಪೂಜಾಗೆ ಬಿಗ್ ಶಾಕ್ ಆಗಿದೆ. ಏನು ಏನಾಗ್ತದೆ ಇಲ್ಲಿ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತಾಂಡವ್ ಕಂಡೀಷನ್ಗೆ ಒಪ್ಕೊಂಡು ಮನೆಗೆ ಬಂದಿದ್ದಾನೆ. ಭಾಗ್ಯ ಏಳು ದಿನದ ಕಂಡೀಷನ್ಗೋಸ್ಕರ ಮನೆಯಿಂದ ಹೊರಗಡೆ ಹೋಗ್ತಿದ್ದಾಳೆ. ಇಲ್ಲಿ ಭಾಗ್ಯಗೆ ನಂಬಿಕೆ ಇದೆ, ಮನೆಯವ್ರಿಗೂ ಕೂಡ ನಂಬಿಕೆ ಇದೆ, ಖಂಡಿತ ಭಾಗ್ಯ ಅಂದ್ಕೊಂಡಾಗೆ ಮಾಡ್ತಾಳೆ ಅಂತ. ಅದರಲ್ಲೂ ಮಾವಂಗಂತೂ ಸೊಸೆ ಮೇಲೆ ಮಗಳಷ್ಟು ಪ್ರೀತಿ, ಸಾಕಷ್ಟು ತುಂಬಾ ವಿಶ್ವಾಸ ಇದೆ. ಹಾಗಾಗಿ ತನ್ನ ಮಗಳು ಏನು ಮಾಡೋಕೆ ಹೊರಟಿದ್ದಾಳೋ ಅದು ಸರಿಯಾಗೇ ಇದೆ. ನನ್ನ ಮಗಂಗೆ ಕೆಲವೊಮ್ಮೆ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ತೋರಿಸಿದ್ರೆ ಮಾತ್ರ ಅರ್ಥ ಆಗೋದು. ಈಗ ಭಾಗ್ಯ ತಗೊಂಡಿರೋ ಡಿಸಿಷನ್ ಸರಿಯಾಗಿದೆ ಅಂತ ಹೇಳ್ತಾರೆ. ಆದರೆ ಸುನಂದ್ ಅವ್ರಿಗಂತೂ ತನ್ನ ಮಗಳು ತನ್ನ ಮನೆಗೆ ಬರುವುದೇ ಇಷ್ಟ ಇಲ್ಲ. ಮನೆಗೆ ಬಂದರೆ ಇಲ್ಲಿ ಎಲ್ಲ ಕೂಡ ಅಪ್ಪ ಅಮ್ಮ ಸರಿ ಹೋಗ್ಬಿಡ್ತಾರೆ, ಆ ನಂತರ ಈ ಮನೆಗೆ ಬರೋ ಅವಕಾಶ ಸಿಗೋಲ್ವೇನೋ ಅನ್ನೋ ಭಯ ಆತಂಕ ಕಾಡ್ತದೆ. ಆದರೆ ಭಾಗ್ಯ ಮಾತ್ರ ದಯವಿಟ್ಟು ನನ್ನ ನಿರ್ಧಾರಕ್ಕೆ ನಿಮ್ಮ ಬೆಂಬಲ ಬೇಕು, ಸಹಕಾರ ಬೇಕು ಅಂತ ಕೇಳ್ಕೊತಾಳೆ. ನಂತರ ಮಕ್ಳುಗಳಿಗೂ ಕೂಡ ಸುಳ್ಳು ಹೇಳ್ತಾರೆ. ಸುಳ್ಳು ಹೇಳಿದಾಗ ಈ ಕಡೆ ಮಕ್ಳುಗಳು ನಿಜಾನ ಅನ್ನೋದು ಅವ್ರಿಗೆ ಅಷ್ಟಾಗಿ ಅನ್ನಿಸ್ತಿಲ್ಲ. ಆದರೂ ಕೂಡ ಅಮ್ಮಂಗೆ ಸೊಂಟ ನೋವು ಹೋಗಬೇಕು, ಹಾಗಾಗಿ ಹೋಗ್ತಿದ್ದಾಳೆ ಅಂತಾರೆ. ಬಟ್ ಒಮ್ಮೆ ಅಪ್ಪ ಬರ್ತಿದ್ದಾರೆ ನಿಮ್ಮನ್ನು ನೋಡ್ಕೊಳ್ಳೋಕೆ ಅಂತದಾಗೆ ಅವ್ರಿಗೆ ಶಾಕ್ ಆಗುತ್ತೆ, ಅಪ್ಪ ಬರ್ತಿದಾರಾ ಅಂತ. ಅಷ್ಟರಲ್ಲಿ ತಾಂಡವ್ ಕೂಡ ಕಾಲ್ ಮಾಡ್ತಾನೆ, ಇನ್ನು ಎಲ್ಲಿದ್ಯಾ ಏನು ಅಂತ. ಬನ್ನಿ ನಾನು ಹೊರಡ್ತಾ ಇದ್ದೀನಿ ಅಂದಾಗ ಇನ್ನೂ ಕೂಡ ಮನೇಲಿ ಹೊಕ್ಕರಿಸ್ಕೊಂಡಿದ್ಯಾ, ನೀನು ಹೋಗೋ ತನಕ ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸರಿ ಆಯಿತು ಬನ್ನಿ ಅಂತ ಹೇಳಿ ತನ್ನ ಮಕ್ಕಳಿಗೆ ಅಜ್ಜಿ ತಾತಂಗೆ ತೊಂದರೆ ಮಾಡಬಾರ್ದು ಅಂತ ತಿಳಿಸಿ ಭಾಗ್ಯ ಹೊಸ್ಲನ್ನ ದಾಟಿ ತಾಂಡವ್ ಒಳಗಡೆ ಬರ್ತಿದ್ದಾಗೆ ಹೊರಗಡೆ ಹೋಗ್ತಿದ್ದಾರೆ. ಆದರೆ ಮನೇನ ಬಿಟ್ಟು ಹೋಗೋದು ಅವಳಿಗೆ ತುಂಬಾ ಕಷ್ಟ ಆಗ್ತದೆ. ತಾಂಡವ್ಗೆ ತನ್ನ ಮನೆಗೆ ವಾಪಸ್ ಬಂದೆ ಅನ್ನೋ ಖುಷಿ ಇದೆ. ಈ ಕಡೆ ಕೆಳಗಡೆ ಅಮ್ಮನ ಜೊತೆ ಇಳಿದು ಬಂದು ಮನೇನ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ, ಬೀದಿಗೆ ಬಿದ್ದಿದ್ದಾಳೆ. ಇಡೀ ಸಂಸಾರಕ್ಕೋಸ್ಕರ ಹದಿನಾರು ವರ್ಷಗಳ ಕಾಲ ಇಡೀ ತನ್ನ ಜೀವನನೇ ತೇಯ್ದ ಭಾಗ್ಯಗೆ ಸಿಕ್ಕಿದ್ದು ಬೀದಿ ಅಂತಾನೆ ಹೇಳ್ಬಹುದು. ಅವಳ ಕೈಗೆ ಏನು ಸಿಕ್ತು? ಗಂಡ ಕೊಟ್ಟಿದ್ದೇನು? ಜಸ್ಟ್ ಒಂದು ಬೀದಿಯ ಬದುಕು ಅಂತ ಹೇಳ್ಬೋದು, ಮನೆಯಿಂದ ಆಚೆ ನೂಕಿದ್ದು ಅಂತ ಕೂಡ ಹೇಳ್ಬೋದು. ಈ ಕಡೆ ಅಪ್ಪ ಬಂದಿರೋದು ನೋಡಿ ಮಕ್ಳಿಗೆ ಶಾಕ್ ಆಗುತ್ತೆ, ಇವ್ರು ಯಾಕೆ ಬಂದಿದ್ದಾರೆ ಅಂತ. ಅಯ್ಯೋ ಮಕ್ಕಳ, ಅಪ್ಪ ಯಾಕೆ ಬಂದಿದ್ದಾನೆ ಅಂದರೆ ಅಮ್ಮ ಹೋದ್ರಲ್ವಾ ಅಂದಾಗ ಅಮ್ಮ ಹೋಗಿದ್ದಕ್ಕೆ ಅಪ್ಪ ಬಂದಿರೋದಾ ಅಂತ ಅಂತವೆ ಮಕ್ಳುಗಳು. ಇಲ್ಲ ಅಪ್ಪ, ಅಮ್ಮಂಗೆ ಹುಷಾರಿಲ್ಲ ಅಲ್ವಾ, ಅಮ್ಮ ನೋಡ್ಕೋಬೇಕಲ್ವಾ, ಅವಳ ಆರೋಗ್ಯ ಕೂಡ ಮುಖ್ಯ ಅಲ್ವಾ, ಅದಕ್ಕೋಸ್ಕರ ಅಮ್ಮ ಅಲ್ಲಿ ಹೋಗಿರೋದ್ರಿಂದ ಒಂದು ವಾರ ಅಪ್ಪ ಬಂದು ನಿಮ್ಮನ್ನು ನೋಡ್ಕೊಳ್ಳೋಕೆ ಬಂದಿದ್ದಾರೆ ಅಂತ ಕುಸುಮ ಅವರು ಸುಳ್ಳು ಹೇಳ್ತಿದ್ದಾರೆ. ಈ ಕಡೆ ಮಕ್ಳಿಗಂತೂ ಇಷ್ಟ ಇಲ್ಲ. ನೋಡು ತನ್ಮಯ್ ತನ್ವಿ, ನಿಮ್ಗೆ ಎಂಥ ಗಿಫ್ಟ್ಸ್ ತಂದಿದ್ದೀನಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ, ಟೆಡೀಸ್ ಟಾಯ್ಸ್ ಎಲ್ಲ ಅಂತ ಕೊಟ್ಟರೆ ಮಗ ಅಂತೂ ತೂದಿ ಹೊರಗಡೆ ಬಿಸಾಕ್ತಾನೆ.
ಅಪ್ಪನ್ನು ನೂಕೆ, ನನಗೆ ನೀನು ಬೇಕೇ ಆಗಿಲ್ಲ, ನಿನ್ನ ಗಿಫ್ಟ್ಸ್ ಕೂಡ ಬೇಕಾಗಿಲ್ಲ ಅಂತ ಒಳಗಡೆ ಹೋಗ್ಬಿಡ್ತಾನೆ. ನಂತರ ಈ ಕಡೆ ತನ್ವಿ ನೀನಾದರೂ ಅಂದಾಗ ನನಗೂ ಕೂಡ ನೀನು ಯಾವ ಗಿಫ್ಟ್ಸ್ ಬೇಕಿಲ್ಲ, ನನಗೆ ನೀನು ಅಂದರೆ ಇಷ್ಟ ಇಲ್ಲ ಅಂತ ಅವುಗಳು ಹೋಗ್ಬಿಡ್ತವೆ. ಈ ಕಡೆ ಮಗಂಗೆ ತುಂಬ ಬೇಜಾರಾಗುತ್ತೆ. ಈ ಕಡೆ ಅಪ್ಪ ನೋಡ್ದ್ಯಾ ತಾಂಡವ್, ಒಮ್ಮೆಲೆ ಮಕ್ಕಳು ಮನಸ್ಸು ಹಾಳಾಗೋದ್ರೆ ಮತ್ತೆ ಸರಿಪಡಿಸೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಮಕ್ಕಳು ಸೂಕ್ಷ್ಮ ಮನಸ್ಸಿನ ಜೊತೆ ನಾವು ಯಾವತ್ತೂ ಕೂಡ ಆಟ ಆಡೋದಕ್ಕೆ ಹೋಗಬಾರ್ದು ಅಂತ ಹೇಳ್ತಾರೆ. ನಂತರ ಈ ಕಡೆ ಅಮ್ಮ ಕೂಡ ಮಗನ ಮಾತಾಡ್ಸೋಕೆ ರೆಡಿ ಇಲ್ಲ, ಸಾಕಷ್ಟು ಮನಸ್ಸಲ್ಲಿ ಕಿಚ್ಚು ನೋವಿದೆ, ಬಟ್ ತೋರಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಈ ಕಡೆ ಮಕ್ಕಳು ಸ್ವಲ್ಪ ಮಂಕಾಗಿದ್ದಾರೆ. ಈ ಕಡೆ ನೋಡಿ, ನೀವು ಬೆಳಗ್ಗೆಯಿಂದ ಓಡಾಡಿ ನಿಮಗೆ ತುಂಬಾ ಆಯಾಸ ಆಗಿದೆ, ಇನ್ನು ಎಷ್ಟೊತ್ತು ಅಂತ ಇಲ್ಲಿ ನಿಂತ್ಕೋತೀರಾ, ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗೇ ಬಿಡ್ತಾರೆ. ಈ ಕಡೆ ಫೈನಲಿ ತಾಂಡವ್ ಯಾರ್ದೇನಾದರೆ ಕತೆ ನನಗೇನು ಅಂತ ಅಂದ್ಕೊಂಡು ಎಷ್ಟು ದಿನಗಳಾದಮೇಲೆ ನನ್ನ ಮನೆಗೆ ಬಂದಿದ್ದೀನಿ, ನನ್ನ ಸ್ವೀಟ್ ಹೋಮ್ಗೆ ಅಂತ ಖುಷಿಯಿಂದ ತನ್ನ ರೂಮ್ಗೆ ಹೋಗಿ, ಅಪ್ಪ ಈ ಬೆಡ್ ಮೇಲೆ ಮಲಗಿ ಎಷ್ಟು ದಿನ ಆಗೋಯ್ತು, ಆ ಎಮ್ಮೆ ಇರೋ ತನಕ ನನಗೆ ಈ ಮನೆಗೆ ಬರೋಕ್ಕಾಗಲಿಲ್ಲ. Oh my god, finally I am back in my home ಅಂತ ಹೇಳಿದೆ. ಫೈನಲಿ ತನ್ನ ಹಾಸಿಗೆ ಮೇಲೆ ಬಿದ್ದು ವಾವ್ ಸೂಪರ್ಬ್ ಅಂತ ಹೇಳಿ ಖುಷಿಯಿಂದ ಮಲ್ಕೊಂಡಿದ್ದಾನೆ. ಆದರೆ ಆ ಕಡೆ ಶ್ರೇಷ್ಠ ತುಂಬ ಸಿಟ್ಟಲ್ಲಿ ಮನೆಗೆ ಬರ್ತಿದ್ದಾಳೆ. Because Tandav ಅವನ ಮನೆಗೆ ಹೋಗಿರೋದನ್ನೇ ಸಹಿಸೋಕೆ ಆಗ್ತಿಲ್ಲ. ಒಂದು ಪಕ್ಷ ಉಲ್ಟಾ ಹೊಡೆದು ಬಿಟ್ಟರೆ ಏನು ಮಾಡೋದು ಅನ್ನೋದು ಅವಳ ಆತಂಕ ಆಗಿದೆ. ಹಾಗಾಗಿ ಒಳಗಡೆ ಬರ್ತಾಳೆ. ಬರ್ತಿದ್ದಾಗೆ ಟೇಬಲ್ ಮೇಲೆಲ್ಲ ಗಲೀಜು ತಿಂಡಿ ಎಲ್ಲ ತಿಂದು ಬಿದ್ದಿರೋದು. ಇವಳಿಗೆ ಎಷ್ಟು ಸತಿ ಹೇಳಿದ್ರು ಬುದ್ಧಿ ಗೊತ್ತೇ ಆಗಲ್ಲ ಅನ್ಸುತ್ತೆ, ಕಲಿಯೋದೇ ಇಲ್ಲ ಅಂದ್ಕೊಂಡು ಈ ಸುಂದ್ರಿ ಸುಂದ್ರಿ ಅಂತ ಜೋರಾಗಿ ಕಿರ್ಚ್ತಿದ್ರೆ ಬಂದೆ ಚಿಮ್ಮಿನ್ಕಿ ಅಂತ ಹೇಳಿ ಬರ್ತಿದ್ದಾರೆ. ಅಲ್ಲೂ ಕೂಡ ತಿಂತಿದ್ದಾರೆ. ಏನಿದಲ್ಲ, ಎಷ್ಟು ಸತಿ ಹೇಳೋದು ಮನೇನ ನೀಟಾಗಿ ತಿನ್ ಇಟ್ಕೋಬೇಕು ಅಂತ, ನೀನು ಕಸದ ಬುಟ್ಟಿ ಥರ ಏನೇನೋ ಬಂದು ತಿನ್ಬಿಟ್ಟು ಈ ರೀತಿ ಎಸ್ದು ಬಿಟ್ರೆ ಕ್ಲೀನ್ ಮಾಡಬೇಕು ಅಂತ ಗೊತ್ತಾಗಲ್ವಾ? ಎಷ್ಟು ಸತಿ ಹೇಳಬೇಕು ನಿನಗೆ ಮನೇನ ಕ್ಲೀನಾಗಿ ಇಟ್ಕೋ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಪೂಜಾ ಆ ಥರ ಅತ್ತೆಗೆಲ್ಲ ಮರ್ಯಾದೆ ಕೊಡದೆ ಏಕವಚನದಲ್ಲಿ ಮಾತಾಡಬಾರ್ದು ಶ್ರೇಷ್ಠ ಅಂತ ಹೇಳಿ ಜಬರ್ದಸ್ತಾಗಿ ಮೆಟ್ಲಿಂದ ಇಳ್ಕೊಂಡು ಬರ್ತಿದ್ದಾಳೆ ಪೂಜಾ. ಇದನ್ನು ನೋಡಿದ್ದೆ ಒಂದು ಕ್ಷಣ ಶ್ರೇಷ್ಠ ಶಾಕ್ ಆಗೋದಂತೂ ನಿಜ. ಫುಲ್ ಪೋಸ್ ಕೊಡ್ತಿರೋ ಪೂಜಾಗೆ ಕೊಡ್ತಾಳೆ ಪೆಟ್ಟು ಅಂದರೆ ಅಂತಿಂತ ಪೆಟ್ಟು ಕೊಡಲ್ಲ ಈ ಕಡೆ ಶ್ರೇಷ್ಠ. ಅವಳು ಕೊಡೋ ಪೆಟ್ಟಿಗೆ ನಿಜವಾಗ್ಲೂ ಪೂಜಾ ನಿಂತಲ್ಲೇ ಕುಸ್ತು ಬೀ ಬಿದೋಗ್ತಾಳೆ ಅಂತ ಹೇಳ್ಬೋದು. ತನ್ನ ಅಕ್ಕನ ಬದುಕಿನಲ್ಲಿ ಬಿರುಗಾಳಿ ಎಬ್ಬಿದೆ ಅಂತ ಗೊತ್ತಿತ್ತು, ಅದು ಈ ರೀತಿ ನನ್ನ ಅಕ್ಕ ಅದರಲ್ಲಿ ಕೊಚ್ಕೊಂಡು ಹೋಗ್ತಿದ್ದಾಳೆ ಅನ್ನೋದು ಅವಳ ಕಣ್ಣು ಮುಂದೆ ಗೋಚರಿಸುತ್ತದೆ. ಯಾಕಂದರೆ ಶ್ರೇಷ್ಠ ಕೊಡೋ ಶಾಕ್ ಅಂತದ್ದಾಗಿದೆ. ಹಾಗಾದರೆ ಶ್ರೇಷ್ಠ ಏನಪ್ಪ ಹೇಳ್ತಾಳೆ ಅನ್ಕೋತಿದ್ರೆ, ಏನದು ಅತ್ತೆ ಅಂತದ್ದು ಯಾವ ಸೀಮೆ ಅತ್ತೆ ಇವಳು ಅಂತ ಹೇಳ್ತಿದ್ರೆ ಅತ್ತೆನ ಆ ರೀತಿ ಮಾತಾಡ್ತಾರ? ಹೌದು, ತರುಣ್ ಯಾರು ನನಗೆ ಗೊತ್ತಿಲ್ವಲ್ಲ, ಭಾವನ್ ಯಾವಾಗ ಬಿಟ್ಬಿಟ್ಟೆ ಅಂತ ಕೇಳ್ತಿದ್ರೆ ಯಾರು ಹೇಳಿದ್ದು ಇವಳು ನನ್ನ ಅತ್ತೆ ಅಂತ? ನನ್ನ ಮದುವೆ ಆಗಿದೆ ಅಂತ ಅಂದ್ಕೊಂಡಿದ್ಯಾ? ಈ ಮದುವೆನ ಮದುವೆ ಆಗಿದೆ ಅಂತ ಸುಳ್ಳು ಹೇಳಿ ಈ ಮನೆ ಬಾಡಿಗೆಗೆ ತೊಗೊಂಡಿದ್ದೀವಿ. ತರುಣ್ ತಾಂಡವ್ ಯಾರು ಅಂತ ಅಂದ್ಕೊಂಡೆ. ತರುಣೇ ತಾಂಡವ್, ತಾಂಡವೇ ತರುಣ್, ತರುಣ್ ತಾಂಡವ್ ಬೇರೆ ಅಲ್ಲ, ಇಬ್ಬರು ಕೂಡ ಒಬ್ಬರೇನೆ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಶಾಕ್ ಆಗ್ತಿದ್ದಾಳೆ. ಏನು ಮಾಡ್ತಿದ್ದಾಳೆ ಅಂತ ತಲೆ ಮೇಲೆ ಕೈ ಹಾಕೋತಿದ್ದಾರೆ. ಸುಂದ್ರಿ ಏನು ಮಾಡೋಕೆ ಹೊರಟಿದ್ಯಾ ಅಂತ. ಏನು ಮಾಡ್ಕೋತೀಯ ನೀನು? ಈ ಮನೆನೂ ಕೂಡ ನಾನು ತಾಂಡವ್ ಮದುವೆ ಆಗಿದ್ದೀವಿ ಅಂತ ಸುಳ್ಳು ಹೇಳಿ ಬಾಡಿಗೆಗೆ ತೊಗೊಂಡಿದ್ದೀವಿ. ಅಷ್ಟೇ ಅಲ್ಲ, ಇವ್ರು ಇದ್ದಾರಲ್ವ, ಇವ್ರು ಫೇಕ್ ಅಪ್ಪ ಅಮ್ಮ. ತಾಂಡವ್ಗೆ ಫೇಕ್ ಅಪ್ಪ ಅಮ್ಮನ ಸೃಷ್ಟಿ ಮಾಡಿ ನನ್ನ ಮತ್ತು ತಾಂಡವ್ ಎಂಗೇಜ್ಮೆಂಟ್ ಕೂಡ ಆಗಿದೆ. ಇನ್ನೇನು ಇದೇ ವೀಕಲ್ಲಿ ನಮ್ಮಿಬ್ಬರು ಮದುವೆ ಕೂಡ ಆಗುತ್ತೆ. ಏನು ಮಾಡ್ಕೋತೀಯ ನೀನು? ಏನು ಮಾಡ್ಕೊಳಕ್ಕಾಗತ್ತೆ? ಮಾಡ್ಕೋ ಹೋಗು ಅಂತ ಶ್ರೇಷ್ಠ ಹೇಳ್ತಿದ್ರೆ ಪೂಜಾಗೆ ಶಾಕ್ ಆಗ್ತದೆ. ಏನಿದು ಎಂಗೇಜ್ಮೆಂಟ್ ಮದುವೆ ಎಲ್ಲ ಹೇಳ್ತಿದ್ದಾಳೆ, ಹಾಗಾದ್ರೆ ಅಕ್ಕನ ಬದುಕೇನಾಗ್ಬೋದು? ಮೊದಲು ಈ ವಿಷಯನ ತಿಳಿಸೇಬೇಕು ಅಂತ ಡಿಸೈಡ್ ಮಾಡ್ಕೋತಿದ್ದಾಳೆ ಪೂಜಾ. ಅಷ್ಟರಲ್ಲಿ ಆಲ್ರೆಡಿ ಶ್ರೇಷ್ಠನೇ ಮತ್ತೊಂದು ಶಾಕ್ ಕೊಡ್ತಿದ್ದಾಳೆ. ಇನ್ನೊಂದು ವಿಷಯ ಗೊತ್ತಿದ್ಯಾ? ಆಲ್ರೆಡಿ ನಿಮ್ಮ ಭಾವ ನಿಮ್ಮ ಅಕ್ಕಂಗೆ ಡಿವೋರ್ಸ್ ನೋಟಿಸ್ ಕಳ್ಸಿದ್ದಾನೆ. ಎಲ್ಲ ರೀತಿ ಪ್ರೊಸೀಜರ್ಸ್ ಕೂಡ ಮುಗ್ದಿದೆ. ಇವತ್ತು ನಿಮ್ಮ ಅಕ್ಕಂಗೆ ಡಿವೋರ್ಸ್ ನೋಟಿಸ್ ಕೂಡ ತಲುಪಿದೆ. ನಿಮ್ಮ ಅಕ್ಕ ಇವಾಗ ಮನೇಲಿ ಕೂಡ ಇಲ್ಲ, ಆಲ್ರೆಡಿ ತಾಂಡವ್ ತನ್ನ ಮನೆಗೆ ಹೋಗಿದ್ದಾನೆ. ನಿಮ್ಮ ಅಕ್ಕ ಇನ್ನೊಂದು ವಾರದಷ್ಟರಲ್ಲಿ ಡಿವೋರ್ಸ್ ನೋಟಿಸ್ ಪೇಪರ್ಗೆ ಸೈನ್ ಮಾಡ್ತೀನಿ ಅಂತ ಹೇಳಿದಾಳೆ. ಇವತ್ತು ನಿಮ್ಮ ಅಕ್ಕ ಇರೋದು ನಿಮ್ಮ ಮನೇಲಿ. ಹೋಗು, ಏನು ಮಾಡ್ಕೋತೀಯ ವಿಷಯ ಹೇಳ್ತೀಯಾ, ಹೋಗು, ಏನು ಮಾಡ್ತೀಯಾ ಮಾಡ್ಕೊ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಕುಸ್ತು ಹೋಗ್ತಿದ್ದಾಳೆ. ಮೊದಲು ಅಕ್ಕನ ನೋಡಿ ಮಾತಾಡಬೇಕು ಅಂತ ತನ್ನ ಮನೆಗೆ ಹೋಗ್ತಾಳೆ. ಅಕ್ಕನ ಪರಿಸ್ಥಿತಿ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. ಆ ಕಡೆ ಅಕ್ಕನ ಅಮ್ಮ ಮತ್ತೆ ಅಲ್ಲಿ ತರಾಟೆಗೆ ತಗೊಂಡಿದ್ದಾರೆ ಮನೆಯಲ್ಲಿ. ಏನಿದು, ಇವತ್ತಿನ ಮಕ್ಳಿಗೆ ಎಷ್ಟು ಹೇಳಿದ್ರು ಬುದ್ಧಿ ಕೇಳಲ್ಲ, ಒಂಚೂರು ಆಗ್ಬಿಟ್ರೆ ಗಂಡನ ಮನೆ ಬಿಟ್ಟು ಬಂದ್ಬಿಡ್ತೀನಿ ಅಂತಾರೆ. ಅಂದಾಗ ಏನಮ್ಮ ಎಂಥ ಪರಿಸ್ಥಿತಿ ಇದೆ ಅಂತ ಗೊತ್ತಿದ್ದು ಗೊತ್ತಿದ್ದು ಈ ರೀತಿ ಮಾತಾಡ್ತಿದ್ಯಲ್ಲ, ನಾನು ಬೇಕು ಅಂತ ಬಂದಿದ್ದೇನ? ಇಷ್ಟು ದಿನ ನನ್ನ ಮನೇಲಿ ಎಷ್ಟು ಎಷ್ಟೆಲ್ಲ ಆದರೂ ಕೂಡ ಅನುಸರಿಸ್ಕೊಂಡು ಕಷ್ಟನ ಅನುಭವಿಸ್ಕೊಂಡು ಯಾಕಿದ್ದೆ ಹೇಳು ನನಗೋಸ್ಕರ? ಆದರೆ ಇವತ್ತು ಯಾಕೆ ಬಂದಿದ್ದೇನೆ ಹೇಳು? ನನಗಾದರೂ ನನ್ನ ಗಂಡ ಸಿಗಲ್ಲ, ನನ್ನ ಮಕ್ಳಿಗಾದರೂ ಅಪ್ಪ ಇರಬೇಕು ಅನ್ನೋ ಒಂದೇ ಕಾರಣಕ್ಕೆ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಜೊತೆಗೆ ನಿನಗೆ ತೊಂದರೆ ಆಗುತ್ತೆ ಅಂದರೆ ಹೇಳು, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮನೇಲಿ ಇರೋದಿಲ್ಲ, ಹೊರಟು ಹೋಗ್ತೀನಿ ಅಂತ ಹೇಳಿ ಹೊರಡೋಕೆ ಹೋದಾಗ ಅಪ್ಪ ಹೋಗಬೇಡ ಮಗಳೇ, ನಿನಗೆ ನನ್ನ ಮನೆ ಆಶ್ರಯ ಇದೆ, ನಾನು ಒಮ್ಮೆ ಮಾತಾಡ್ಲಾ ಅಂದಾಗ ಏನೂ ಕೂಡ ಪ್ರಯೋಜನ ಇಲ್ಲ ಅಪ್ಪ ಅಂತಾರೆ. ಈ ಕಡೆ ಪೂಜಾ ಹೇಳೋಣ ಅಂತ ಬಂದರೆ ಅಕ್ಕನ ಪರಿಸ್ಥಿತಿ ನೋಡಿ ಹೇಳೋಕ್ಕೂ ಕೂಡ ಹಿಂದೇಟಾಗ್ತಿದ್ದಾಳೆ. ಹಾಗಿದ್ರೆ ಹೇಳ್ಬಿಡ್ತಾಳ, ಏನಾಗಬಹುದು ಈ ಕಡೆ? ತಾಂಡವ್ಗೆ ಟಾಸ್ಕ್ ಶುರು ಆಗ್ತದೆ. ಟಾಸ್ಕಲ್ಲಿ ಸ್ವತಃ ಸಿದ್ಧವಾಗಿ ಸೋಲೋದು ಖಂಡಿತ. ಹೇಗಪ್ಪ ಮ್ಯಾನೇಜ್ ಮಾಡ್ತಾನೆ ಮಕ್ಕಳು ಅಪ್ಪ ಅಮ್ಮನ ಅನ್ನೋದನ್ನೇ ಕಾದು ನೋಡಬೇಕಾಗಿದೆ. ಮುಂದೆ ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.